ಇವತ್ತು ಆತ್ಮಹತ್ಯೆ ಲೆವೆಲಿಗೆ ಹೋದವನ್ನ ಬದುಕಿಸಿದ್ದು ಅಂದರೆ ನನಗೆ ತೊಂಡೆನೆ. ಇದು ನನಗೆ ಮರುಜೀವ ಕೊಟ್ಟಂಗೆ ಆಗೈತಿ. ಯಾಕಂತಂದರೆ ಒಂದು 15 ಲಕ್ಷ ಸಾಲ ಮಾಡ್ಕೊಂಡಾಗ ಸುಮ್ಮನೆ ಅಲ್ಲಿ ಇಲ್ಲಿ ಅಲೆದಾಡ್ತಿದ್ದೆ. ಆ ಹೊತ್ತಿನಲ್ಲಿ ನಮ್ಮ ಯಾರೋ ಸಂಬಂಧಿಕರು ತೊಂಡೆ ಹಾಕಿದ್ದಾರೆ, ಅದು ಆದಾಯ ತೆಗಿತಾರೆ ಅಂದರು. ಅದರ ಅಷ್ಟ್ರ ಮೇಲೆ ನಾನು ತೊಂಡೆ ಯಾಕೆ ಹಾಕಬಾರ್ದು, ಈ ರೀತಿ ಯಾಕೆ ಬೆಳಿಬಾರ್ದು ಅಂತೇಳಿ ನಾನು ಮಾಡಿದೆ. ಅರ್ಧ ಎಕರೆ ಹಾಕಿದ್ದೀನಿ, 200 ಗುಣಿ ಹಾಕ್ಕೊಂಡಿದ್ದೇನೆ ಅಷ್ಟೇ. ನಮಗೆ ಏನಿಲ್ಲ ಅಂದರೂ ಒಂದು ತಿಂಗಳಿಗೆ 40,000 ರೂಪಾಯಿ ಆದಾಯ ಬರ್ತೈತಿ. ಅಷ್ಟರ ಮೇಲೆ ಈಗ ಅದು ATM card ಇದ್ದಂಗೆ ಇದು ಒಂದು 4 ಲಕ್ಷ ರೂಪಾಯಿ ವರ್ಷಕ್ಕೆ, 3.5ರಿಂದ 4 ಲಕ್ಷ ರೂಪಾಯಿ ಆದಾಯ ಬಂದ್ಬಿಡ್ತೈತಿ. ಒಂದು ಗುಂಡಿ ಹೊಡ್ಕೊಬಿಡೋದು, ಇಲ್ಲೇನು ಹೂಡಂಗಿಲ್ಲ, ಟ್ಯಾಕ್ಟ್ರಿ ಹಚ್ಚಂಗಿಲ್ಲ, ಏನಿಲ್ಲ. ಒಂದು ಕೋಲು ಕೊಟ್ಕೊಬಿಟ್ರೆ, ಒಂದು ಬಳ್ಳಿ ಹಿಂಗೆ ಹಂಸ್ಕೊಬಿಟ್ರೆ ಸಾಕು. ಆಮೇಲೆ ಒಂದು ಇದೆಲ್ಲ ಇದು ತಂತಿಗಳು ಹಾಕಿದ್ದೇನೆ, ಗೂಟ ಒಂದು ವೇಸ್ಟ್ ಗೂಟಗಳು ನಟ್ಕೊಂಡಾನೆ, ನಟ್ಕೊಂಡು ಆ ಕಡೆ ಈ ಕಡೆ ಜಾಕ್ ಹೊಡೆದು ಕಟ್ಟಿದ್ದೀನಿ. ಡೈಲಿ ಇದ್ರಾಗ ತೊಂಡೆ ನಮಗೆ ಡೈಲಿ ಹರಿತಿರ್ತವೆ. ಒಂದು ವಾರಕ್ಕೆ ಏನಿಲ್ಲ ಅಂದರೂ ಒಂದು 3-4 ಕ್ವಿಂಟಲ್ ಹರಿತೀವಿ. ಕಡಿಮೆ ಅಂದರೂ ನಮಗೆ 30ರಿಂದ 50 ರೂಪಾಯಿ ಕೆಜಿ, 60 ರೂಪಾಯಿ ಕೆಜಿ ಲೆವೆಲ್ಲಿಗೂ. 30 ರೂಪಾಯ್ದಂತೂ ಒಳಗೆ ಬರೋದಿಲ್ಲ, 50-60 ರೂಪಾಯಿ ಬಂದೈತಿ, ಬರ್ತೈತಿ. ಹಾಗಾಗಿ ಸಿಕ್ಕಾಪಟ್ಟೆ ಆದಾಯ. ಈ ಆದಾಯದಿಂದ ಏನು ಮಾಡ್ತಾ ಇದ್ದಾನೆ ಅಂದರೆ ನಾನು ಮಕ್ಕಳು ಓದಿಸ್ತಾ ಇದ್ದೀನಿ. ಅಷ್ಟರ ಮೇಲೆ ಒಂದು 6 ಎಕರೆ ಅಡಿಕೆ ತೋಟ ಹಾಕ್ಕೊಂಡೆ. ಇದರಿಂದ ಸುಮಾರು ಇಲ್ಲೆಲ್ಲ ನೋಡಿದರೆ ಬೇರೆ ಬೇರೆ ರೈತರು ಇದನ್ನು ಅಳವಡಿಸ್ಕೊಂಡು ಅವರೂ ಬದುಕಕ್ಕೆ ಶುರು ಮಾಡಿದರು. ಬೇರೆ ರಾಜ್ಯದಂತ ರೈತರು ಬಂದು ನೋಡಿ, ಈ ರೀತಿ ಅರ್ಧ ಎಕರೆದಾಗ 4 ಲಕ್ಷ ಗಳಿಸ್ಬೋದಾ, ನೋಡ್ಬೋದಾ, ಇದು ಸುಳ್ಳ ನಿಜನಾ ಅಂಥೇಳಿ ಇಲ್ಲಿ ಬಂದು ನೋಡಿ, ಪ್ಲಾಟಿಗೆ ಚಾನಲ್ಗಳಿಗೆಲ್ಲ ನೋಡಿ ಇಲ್ಲಿ ಮನೆಗೆ ಬಂದು ಅವ್ರು ಏನು ಮಾಡಿದ್ರು ಅಂದರೆ ಅವರು ಅಳವಡಿಸ್ಕೊಳಕ್ಕೆ ಕುಂತರು. ಸುಮಾರು ಜನ ನಂಗೆ ಫೋನ್ ಮಾಡಿದರು. ಇದರಿಂದ ಸುಮಾರು ನಾವು ತೊಂಡೆ, ನೀವು ತೊಂಡೆ ಹಾಕಿದ್ರಿಂದ ನಾವು ಬದುಕಿದ್ದೀವಿ ಅಂತ ಹೇಳಿ ನಮಗೆ ಎಷ್ಟೋ ಜನ ಫೋನ್ ಮಾಡ್ತಿರ್ತಾರೆ. ಹಾಗಾಗಿ ನಮಗೆ ಈಗಾಗಲೇ ನೋಡಿರಿ ಬಳ್ಳಿನೂ ಬುಕ್ಕಿಂಗ್ ಆಗ್ತದೆ. ಒಂದು 2-3 ತಿಂಗಳ ಮುಂಚೆನೇ ನಾವು ಬಳ್ಳಿನೂ ಸೇಲ್ಸ್ ಮಾಡ್ತಿರ್ತೇವೆ. ಜೂನ್ ತಿಂಗಳಿಂದ ಆಗಸ್ಟ್ ತಿಂಗಳವರೆಗೂ ನಾವು ಬಳ್ಳಿನೂ ಸೇಲ್ಸ್ ಮಾಡ್ತೇವೆ. ಅವಾಗ ಇದು ಇರಕ್ಕಲ್ಲ, ಮಳೆಗಾಲ ಜಾಸ್ತಿ ಇರೋದ್ರಿಂದ ತೊಂಡೆ ಬರೋದಲ್ಲ, ಅವಾಗ ಬಳ್ಳಿ ಸೇಲ್ಸ್ ಆಗತ್ತೆ. ಉಳ್ಕೆಂಡು ಟೈಮ್ನಾಗೆ ಆಗಸ್ಟಿಂದ ಮತ್ತೆ ಜೂನ್ ತಿಂಗಳವರೆಗೂ ನಾವು ತೊಂಡೆಕಾಯಿ ಕೊಯ್ತಿರ್ತೇವೆ. ಈಗ ನೋಡಿರಿ, ತೊಂಡೆ ಹಾಕೋದು ಭಾಳ ಈಸಿ ಮೆಥಡು. ಏನು ಮಾಡ್ಬೇಕಂದ್ರೆ ಸೆಕೆಗಾಲದಾಗ ಹಾಕ್ಬೇಕು ಇದನ್ನು. ಇಲ್ಲ ಆಗಸ್ಟು ನವಂಬರ್ ತಿಂಗಳು ಹಾಕಬೇಕು, ಇಲ್ಲ ಜೂನ್ ತಿಂಗ್ಳಿಗೆ ಸ್ಟಾರ್ಟ್ ಮಾಡ್ಕೋಬೇಕು. ಜೂನ್ ತಿಂಗಳಿನಾಗೆ ಒಂದು ಗುಂಡಿ ಹೊಡ್ಕೊಂಡು 2 ಬುಟ್ಟಿ ಕೊಟ್ಟಿಗೆ ಗೊಬ್ಬರ ಹಾಕಿಬೇಕು. ಅಷ್ಟರ ಮೇಲೆ ಎರೆಹುಳು ಗೊಬ್ಬರ ಸಿಕ್ಕರೆ ಹಾಕಬೇಕು, ಗೊಬ್ಬರ ಸೊಪ್ಪು ಅವು ಇವು ಸಿಕ್ಕರೆ ಆ ಗುಂಡಿಗೆ ತುಂಬಿಡ್ಬೇಕು. ಆಮೇಲೆ ಹೊಸ ಮಣ್ಣು ಹಾಕ್ಕೊಂಡು ಅದ್ರ ಮೇಲೆ 2 ದಂಟು ಇಡಬೇಕು. 2 ದಂಟು ಇಟ್ಗೆನೆ ಸುತ್ತಲೂ ರಿಂಗ್ ಕಟ್ಟಿ ಅಷ್ಟ್ರ ಮೇಲೆ ಈ ಥರ ಪೈಪ್ಲೈನ್ ಮಾಡ್ಕೋಬೇಕು. ಫಸ್ಟಿಗೆ ನಾವು ಮಳೆ ಬಂದರೆ ಮಳೆ ನೀರಿನಾಗೆ ಎಬ್ಸ್ಕೊ ಬಿಡ್ಬೇಕು, ಇಲ್ಲ ಅಂದರೆ ತೆಳ್ಳಗೆ ನೀರು ಸಿಂಪಿಸ್ತಾ ಮೆಣಸಿನಾಗಿ ಎಬ್ಸಿದಂಗೆ ಎಬ್ಸ್ಬೇಕು. ಆಮೇಲೆ ಒಂದು ಕೋಲು ಕೊಟ್ಕೊಂಡ್ರೆ ಸಾಕು. ಇದಕ್ಕೆ ಒಂದು ಕೋಲು ಕೊಟ್ಕೊಂಡು ಒಂದು ದಾರ ಕಟ್ಕೊಂಡು ಬಿಟ್ರೆ ಸಾಕು. ಇಲ್ಲಿಗೆ ದಾರನ ಆ ಬಳ್ಳಿ ಹಮ್ಕೊಳ್ತಾ ಈ ಥರ ದಪ್ಪ ಆಗೈತಿ. ಈಗ 1.5 ಕ್ವಿಂಟಲ್ ತಂತಿ ಅರ್ಧ ಎಕರೆಗೆ ಆದರೆ ಸಾಕು. ಎತ್ಲಾಗಂದ್ರೆ ಒಂದು 10,000 ರೂಪಾಯಿ ಖರ್ಚು ಬರುತ್ತೆ. ಗೂಟಕ್ಕೆ ಒಂದು 25 ರೂಪಾಯಿ ಒಂದು ಗೂಟ ಕೊಟ್ಟು ತಗೊಳ್ತೇವೆ.
ಏನಿಲ್ಲ ಅಂದ್ರೆ ಒಂದು ಅರ್ಧ ಎಕರೆಗೆ 30,000 ರೂಪಾಯಿ ಖರ್ಚು ಬರ್ತೈತಿ. ಒಂದು ತಿಂಗಳದಾಗ ನಮಗೆ 40,000 ರೂಪಾಯಿ ಆದಾಯ ಬಂದೈತಿ. ಆಮೇಲೆ ಇದ್ರೊಳಗೆ ಸಣ್ಣಕ್ಕಿರ್ತಾನೆ ಆ ಕಡೆ ಈ ಕಡೆ ಒಂದು ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊ ಹಾಕಿದರೆ ಇದಕ್ಕೆ ಮಾಡಿದ ಏನು ಖರ್ಚು ಐತಲ್ಲ ಆ ಟೊಮೊಟೊ ಗಿಡದಾಗ ಬರ್ತೈತಿ. ಇಲ್ಲ ಅಂತಂದ್ರೆ ಬದನೆಕಾಯಿ ಗಿಡ ಹಾಕಿಂದ್ರೆ ಬರ್ತೈತಿ. ಎಲ್ಲ ಮುಳ್ಳು ಸೌದೆನಾರ ಹಾಕಿಕೊಳ್ಬಾರ್ದು. ಈ ಹಾಕ್ಕೊಂಡು ಈ ಔಷಧಿಯನ್ನು ಜಾಸ್ತಿ ಸ್ಪ್ರೇ ಮಾಡೋಂಗಿಲ್ಲ. ಸುಮ್ಮನೆ ಕೆಳಗೆ ಯಾವ್ದಾರ ಒಂದು ಔಷಧಿ ಹೊಡ್ಕೊಳ್ತಾ ಹೋದ್ರೆ ಸಾಕು. ಒಂದು ಕೊಟ್ಟಿಗೆ ಗೊಬ್ಬರ ಹಾಕಿರೋದ್ರಿಂದ ಏನಾರು ರಾಸಾಯನಿಕ ಗೊಬ್ಬರ ಹಾಕಬೇಕು ಅನ್ನೋರಿದ್ದರೆ ಆಗ ಒಂದು ಮುಷ್ಟಿ ಗೊಬ್ಬರನ ಸುಫಲ ಅಥವಾ ಯಾವ್ದಾರ ಒಂದು ಗೊಬ್ಬರ ಕೊಂಡ್ಕೋಬೇಕು. ಲೋಕಲ್ ಒಂದು ಮನ ಕೊಟ್ರೆ ಪಾಸು ಯಾವ್ದಾರ ಒಂದು ಔಷಧಿನ ಹೊಡ್ಕೊಳ್ಬೇಕು. ನಾವು ಈಗ ಸಮಗ್ರ ಇದನ್ನು ಕೆಮಿಕಲ್ ಮುಕ್ತವಾಗಿ ಮಾಡಿದ್ದೀವಿ. 1 ಕೆಜಿ ಮೀನು, 2 ಲೀಟ್ರ್ ನೀರು, ಬೆಲ್ಲ ತೊಗೊಂಡು ಅದನ್ನು ಕೊಳಸಿ ಅದನ್ನು ಸ್ಪ್ರೇ ಮಾಡ್ತಿರ್ತೀವಿ. ಅಷ್ಟ್ರ ಮೇಲೆ ನಾಟಿ ಕೋಳಿ ಒಳ್ಳೆಣ್ಣೆಗೆ ಅದನ್ನು ಒಂದು ಕ್ಯಾನಿಗೆ 2 ಮೊಟ್ಟೆ, 100 ಗ್ರಾಮ್ ಒಳ್ಳೆಣ್ಣೆ ಹಾಕಿ ಅದನ್ನು ಸ್ಪ್ರೇ ಮಾಡ್ತಿರ್ತೀವಿ. ಅಷ್ಟ್ರ ಮೇಲೆ ಗೊಬ್ಬರ ಸೊಪ್ಪು ಕೊಳಸಿ ಅದಕ್ಕೂ ನಾವು ರಸ ತೆಗೆದು ಅದನ್ನು ಸ್ಪ್ರೇ ಮಾಡ್ತಿರ್ತೀವಿ. ಹಾಗಾಗಿ ಇಳುವರಿನೂ ಜಾಸ್ತಿ ಬರ್ತೈತಿ. ನೋಡ್ರಿ, ಹಾಕಿದ ಮೇಲೆ 55 ದಿವ್ಸಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತೆ ಕಾಯಿ. ಇಲ್ಲಿಂದಲೇ ಬಳ್ಳಿನ ತಳಗಂದಲೇ ಸ್ಟಾರ್ಟ್ ಆಗಿಬಿಡ್ತೈತಿ. ನಾವು ವಾರಕ್ಕೆ ಒಂದು ಸರಿ ಕೊಯ್ತೀವಿ. ಹೆಂಗಂದ್ರೆ ವಾರಕ್ಕೆ ಒಂದು ಸರಿ ಕೊಯ್ಯೋದ್ರಿಂದ ಒಂದು ರೌಂಡ್ ಕೂಡ್ಸಿದ್ರೊಳಗೆ ಒಂದು ವಾರ ಆಕತಿ. ನಮಗೆ 4 ಸಂತೆ ಸಿಗ್ತವೆ. ಇಲ್ಲಿ ಅಕ್ಕಪಕ್ಕ ಸೊರಬ ಆಗಿರ್ಬೋದು, ಶಿರಳಕೊಪ್ಪ ಆಗಿರ್ಬೋದು, ಇಲ್ಲಿ ಶಿಕಾರಿಪುರ ಆಗಿರ್ಬೋದು, ತೊಗರ್ಸಿ ಆಗಿರ್ಬೋದು, ಆನೋಟಿ ಸುತ್ತಮುತ್ತ ಟೌನ್ ಐತಿ. ಒಂದು ಬೈಕ್ನಾಗ ನಾನು 2 ಕ್ವಿಂಟಲ್ ತಗೊಂಡು ಹೋಗ್ತೀನಿ, ಅಲ್ಲ 1 ಕ್ವಿಂಟಲ್ ತೊಗೊಂಡು ಹೋಗ್ತೀನಿ. ಆ 1 ಕ್ವಿಂಟಲ್ ಹೇರ್ಕೊಂಡು ಹೋಗಿ ಸಂಜೆ ಮುಂದೆ ನಾನು ಹೋಗಿ ಮಾರ್ಕೆಟಿಗೆ ಹಾಕ್ತೇನೆ. ಅವ್ರಿಗೆ ಹಗಲು ಬೈ ತಗಕ್ಕೆ ಹೋಗ್ತೇನೆ, ಸಂಜೆ ಮುಂದೆ ಮಾರ್ಕೆಟಿಗೆ ಹೋಗಿ ಹಾಕ್ತೇನೆ. ಅಷ್ಟರ ಮೇಲೆ ನಮಗೆ ದಿವಸ 2 ಜನ ಏನಿಲ್ಲ ಅಂದರೂ 1 ಕ್ವಿಂಟಲ್ ಒಬ್ಬನು ಮನುಷ್ಯ ಕೊಯ್ಬೋದು. ಒಂದು ದಿವ್ಸಕ್ಕೆ 2 ಕ್ವಿಂಟಲ್ ಕೊಯ್ಬೋದು. 2 ಕ್ವಿಂಟಲ್ 2 ಆಳಾದ್ರೆ ಸಾಕು. ನಾವು ಆಳು ಯಾರು ಹಚ್ಕೊಳ್ಳೋಕ್ಕಲ್ಲ, ಗಂಡ ಹೆಂಡತಿ ಎರಡೇ ಜನ ಕೆಲಸ ಮಾಡ್ತಿರ್ತೀವಿ. ಈಗ ನೋಡಿರಿ, ನಾವು ಆಗಸ್ಟ್ ತಿಂಗಳಿಂದ ಕಾಯಿ ಸ್ಟಾರ್ಟ್ ಆಗ್ಬಿಡ್ತೈತಿ. ಸ್ಟಾರ್ಟ್ ಆದ ತಕ್ಷಣ ಎಲ್ಲಿ ಬರ್ತೈತಿ ಅಂದ್ರೆ ಡಿಸೆಂಬರ್ ತಿಂಗಳ ಮಟ್ಟ ಕಾಯಿ ಇಳುವರಿ ಹೈ ಲೆವೆಲ್ ಇಳುವರಿ ಬರ್ತೈತಿ. ಆಮೇಲೆ ಚಳಿ ಬಿದ್ದಿಟ್ಗೆನೆ ಹೂವು ಕಾಯಿ ಬರೋದಿಲ್ಲ, ಹೂವು ಹೀಚಿ ಬಿಡೋದಲ್ಲ, ಚಪ್ರ ಹಾಗೇ ಇರ್ತೈತಿ, ಕಾಯಿ ಹಾಗೆ ಬಳ್ಳಿ ಹಾಗೆ ಇರ್ತೈತಿ. ನಾವು ನೀರು ಬಿಡ್ತಾನೆ ಇರಬೇಕು. ನಮಗೆ ಯಾವಾಗ 1.5 ತಿಂಗಳ ಡಿಸೆಂಬರ್ 15ರ ಮೇಲ್ಪಟ್ಟು ಇಳುವರಿ ಕಡಿಮೆ ಆಕತಿ, ಕುಂಠಿತ ಆಕತಿ. ಆಮೇಲೆ ನಮಗೆ ಜನವರಿ ಎಂಡಿಂದ ಸ್ಟಾರ್ಟ್ ಆಗಿದ್ದು ಸೀದಾ ಜೂನ್ ತಿಂಗಳವರೆಗಿನ ಕಾಯಿ ಹೆಚ್ಚುವರಿ ಐತಿ. ಯಾಕಂದರೆ ಚಳಿಗೆ ಕಾಯಿ ಬಿಡೋದಲ್ಲ ಅದು. ಆ ಟೈಮ್ನಾಗೆ ಒಂದು ಸ್ವಲ್ಪ ಕಾಯಿ ಇಳುವರಿ ಕಡಿಮೆ ಆಕತಿ. ಮುಂದಿನ ವರ್ಷಕ್ಕೆ ನಾವು ಏನು ಮಾಡ್ತೇವೆ ಅಂದರೆ ಒಂದೇ ಬುಡದ ಒಂದೇ ಸಮ ಮಾಡಿದರೆ ವೈರಸ್ ಅಟ್ಯಾಕ್ ಆಕತ್ತೆ ಅಂತ ಅನ್ನೋದ್ರಿಂದ ಗುಣಿ ಚೇಂಜ್ ಮಾಡ್ತೇವೆ. ಗುಣಿ ಚೇಂಜ್ ಮಾಡಿ ಮತ್ತೆ ಎಷ್ಟು ಒಂದು ಒಂದು ಗುಣಿ ಹೊಡೆದು ಬಿಡ್ತೇವೆ. ಈಗ ಫೌಂಡೇಶನ್ ಗಟ್ಟಿ ಹೆಂಗಿರ್ಬೇಕು ಹಂಗೆ ನಾವು ಇದ್ರೊಳಗೆ ಎಲ್ಲ ಕೊಟ್ಟಿಗೆ ಗೊಬ್ಬರ ಇರ್ಬೋದು, ಅಡಿಕೆ ಹಾಡ ಇರ್ಬೋದು, ಎಲ್ಲ ತುಂಬಿಡ್ತೇವೆ ಒಂದು ಗುಂಡಿಗೆ. ಗುಂಡಿಗೆ ಹಿಂಗೆ ರವ ತುಂಬಿ ಆ ಗುಂಡಿಯಲ್ಲೇ ನೀರು ಹಿಂಗ್ಬೇಕು.
ಹೊರಬದಿಗೆ ಒಣ ಡ್ರೈ ಭೂಮಿ, ಅಲ್ಲಿ ಹಸಿ ಇದ್ದರೆ ಕಾವು ಕೊಟ್ರೆ ಆಟೋಮೆಟಿಕ್ಲಿ ಚಿಗುರು ಬರ್ತೈತಿ. ಚಿಗುರು ಬರೋದ್ರಿಂದ ಇಳುವರಿನೂ ಜಾಸ್ತಿ ಬರ್ತೈತಿ. ಹಾಗಾಗಿ ವರ್ಷ ವರ್ಷ ಗುಂಡಿ ಚೇಂಜ್ ಮಾಡ್ಕೊಳ್ತಾ ಹೋಗ್ತಾ ಇರಬೇಕು. ಅಂದ್ರೆ ಇದು ಹಚ್ಚೋದು ಮಾತ್ರ ಒಂದೇ ಲೈನ್ ಹಚ್ಚಬೇಕು. ಯಾಕಂದ್ರೆ ತಂತಿ ಎಳೆದಾಗ ಆ ಕಡೆ ಈ ಕಡೆ ಹಚ್ಚಬಾರ್ದು. ಅಲ್ಲಿಂದ ಈ ದಪ್ಪ ಎಳೆ ಎಲ್ಲಿ ಬರ್ತೈತಿ ಅಲ್ಲಿ ಈ ಬಳ್ಳಿ ಬಂದಿರಬೇಕು. ಯಾಕಂತಂದ್ರೆ ಈ ಕಡೆ ಬಂತಂದ್ರೆ ಹಿಂಗೆ ಜಗ್ಗಿದ ಅಡ್ಗೆನೆ ತೆಳಗೆ ಬಂದು ಕುಸಿದು ಬಿಡ್ತೈತಿ. ಇಲ್ಲಿ ಜಗ್ಗಿದಾಗ ನೋಡ್ರಿ, ಅದು ಜಗ್ಗಿದಾಗ ಇಲ್ಲಿ ಗೂಟು ಇರ್ತೈತಿ, ಅದ್ರ ಪಕ್ಕದ ಬಳ್ಳಿ ಪಕ್ಕದ ಗೂಟು ಬರ್ತಾ ಇರಬೇಕು. ಗೂಟು ಬಂದ್ರೆ ಇದು ಏನಿಲ್ಲ ಅಂದರೂ ತೆಳಗೆ ಜೋಕಳಕ್ಕೆ ಬೀಳೋದಲ್ಲ, ಎಲ್ಲ ಅಂದ್ರೆ ನೆಲಕ್ಕೆ ಬಂದ್ಬಿಡ್ತೈತಿ. ಕಾಯಿ ಇಳುವರಿ ಜಾಸ್ತಿ ಆದಾಗ ನೆಲಕ್ಕೆ ಬಂದ್ಬಿಡ್ತೈತಿ. ಆ ಕಡೆ ಈ ಕಡೆ ಸುತ್ತು ಜಾಕ ಚಲೋತ್ನ ಹೊಡಿಬೇಕು. ಕಂಬನ ಮತ್ತು ಹಗರ ಕಂಬನ ಆ ಕಡೆ ಈ ಕಡೆ ಕೊಟ್ಕೊಂಡ್ರೆ ತೆಗಿಬೋದು. ನಮ್ಮ ರೈತರು ಒಂದು ಅರ್ಧ ಎಕರೆ ಇದ್ದರೆ ಒಂದು 4 ಲಕ್ಷ ತಕ್ಕೋಬೋದು, ಬದುಕಕ್ಕೆ ಒಂದು ದಾರಿ ಆಕತಿ. ನೋಡ್ರಿ, ತೊಂಡೆನ ಗೊಚ್ಚಿನೆಲ್ದಾಗ ಜಾಸ್ತಿ ಬೆಳಿಬೋದು, ಮೊಸರೆ ಮಣ್ಣೆ ಬೆಳಿಬೋದು, ಕೆಂಪು ಮಣ್ಣೆ ಬೆಳಿಬೋದು. ಆದರೆ ಕಡಿ ಮಣ್ಣು ಅಂತ ಕ್ರಾಕ್ ಬರ್ತೈತಿ ಭೂಮಿ, ಕಡಿ ಮಣ್ಣು ಅಂತ ಬರ್ತೈತಿ, ಅಲ್ಲಿ ಮಾತ್ರ ಬೆಳೆಯಕ್ಕೆ ಬರಲ್ಲ. ಅದು ಇಳುವರಿ ಯಾಕಂತಂದ್ರೆ ಅದು ಭೂಮಿ ಬಾಯಿ ಕಳಿತಿರ್ತೈತಿ. ಅದಕ್ಕೆ ಏನು ಮಾಡ್ಬೇಕು ಅಂತ ಅಂಥ ಭೂಮಿ ಐತಿ ನಮಗೆ ಬೆಳೆಯಕ್ಕೆ ಬರೋದೇ ಇಲ್ಲ, ಹೆಂಗೆ ಮಾಡ್ಬೇಕು ಅನ್ನೋದಾದರೆ ಆ ಗುಣಿಗೆ ಕೆಂಪು ಮಣ್ಣು ತಂದು ಹಾಕ್ಕೊಂಡು ಆ ಒಂದೊಂದು ಎರಡೆರಡು ಬಿಟ್ಟು ಕೆಂಪು ಮಣ್ಣು ಹಾಕ್ಕೊಂಡು ಹಚ್ಕೊಂಡ್ರೆ ನೀವು ಅಲ್ಲಿಯೂ ಬೆಳಿಬೋದು. ಎಲ್ಲ ಯಾವ ಏರಿಯಾದಾಗ ಇಂಥಲ್ಲಿ ಬರಲ್ಲ ಅನ್ನಂಗಿಲ್ಲ. ಕರ್ನಾಟಕದಲ್ಲ ಯಾವ ರಾಜ್ಯದಲ್ಲಿ ಆದರೂ ಇದನ್ನು ಬೆಳೆಯೋಕೆ ಇಳುವರಿ ಬರ್ತೈತಿ. ಒಂದೊಂದು ಬೆಳೆ ಒಂದೊಂದು ಕಡೆಗೆ ಬರಲ್ಲ, ಆದರೆ ಇದು ಹಾಗಲ್ಲ, ಇಡೀ ಎಲ್ಲಿ ಬೇಕಾದರೂ ಬೆಳಿಬೋದು. ನಮ್ಮ ರೈತರು ಒಂದು ಕಾಲು ಎಕರೆ ಜಮೀನಿದ್ರೆ ಸಾಕು, ಅರ್ಧ ಎಕರೆ ಜಮೀನಿದ್ರೆ ಬರೀ ಫಸ್ಟಿಗೆ ಒಂದು ಕಾಲು ಎಕರೆ ಮಾಡ್ಕೊಳ್ರಿ. ಮಾಡಿಕೊಂಡ್ರೆ ಎರಡೇ ಜನ ಸಾಕು, ಗಂಡ ಹೆಂಡತಿ ಎರಡೇ ಜನ. ಹೆಂಗಂದ್ರೆ ಒಂದು ದಿವ್ಸಕ್ಕೆ 2 ಕ್ವಿಂಟಲ್ ಕೊಯ್ದ್ರೆ, ಒಬ್ಬೊಬ್ಬರು ಒಂದೊಂದು ಕ್ವಿಂಟಲ್ ಕೊಯ್ದರೆ ಒಪ್ಪತ್ತಿ ಕೊಯ್ಕೊಂಡು ಹೋಗ್ಬಿಡ್ಬೋದು, ಮಧ್ಯಾಹ್ನ ಮೇಲೆ ಮನೆಗಿರ್ಬೋದು. ಹಂಗಾಗಿ ಕೊಯ್ಕೊಂಡು ಎರಡೇ ಜನ ಮೇಂಟೈನ್ ಮಾಡ್ಕೋಬೋದು. ಈಗ ಅಲ್ಲಿ ಇಲ್ಲಿ ಸೋಮಾರಿತನ ಮಾಡೋದು, ಒಂಥರ ಕಟ್ಟೆ ಪಂಚಾಯತಿ ಮಾಡೋದು, ಈ ಥರ ಅಲ್ಲಿ ಇಲ್ಲಿ ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದಕ್ಕಿಂತ ನಮಗೇನು ಬೆಳೆ ಬೆಳೆದ್ರೆ ಲಾಸ್ ಆಗ್ತವೆ, ಎಲ್ಲದಕ್ಕೂ ಲಾಸ್ ಆಗ್ತವೆ ಲಾಸ್ ಆಗ್ತವೆ ಅನ್ನೋದಕ್ಕಿಂತ ಇದು ಹಾಗಲ್ಲ. 10 ತಿಂಗಳು ಬೆಳೆಯೋದು. ಬೇರೆದಾದರೆ ಅಡಿಕೆನ ಕಾಯ್ಬೇಕು 6 ತಿಂಗಳು, 12 ತಿಂಗಳು ಕಾಯ್ಬೇಕು, ಭತ್ತ ಕಾಯ್ಬೇಕು 4 ತಿಂಗಳು. ಇದು ಹಂಗಲ್ಲ, ಹಚ್ಚಿ 55 ದಿವಸ ಕಾಯಿ ಬಂದ್ಬಿಡ್ತೈತಿ, ಡೈಲಿ ಕಾಯಿ ಕೊಯ್ತಿರ್ಬೋದು. ಒಂದು ಗೌರ್ಮೆಂಟ್ ಜಾಬಿನ ಅಷ್ಟು ಸಂಬಳ ತೆಗಿಬೋದಲ್ಲ, ನಾವು ಆರಾಮಾಗಿ ಸುಖವಾಗಿರ್ಬೋದಲ್ಲ. ಏನಿಲ್ಲ, ಬಿಸಿಲಿಗೆ ನಾವು ಬಿಸಿಲು ಶಾಖಕ್ಕೆ ಇರೋಂಗಿಲ್ಲ. ಚಪ್ರ ತಣ್ಣಗೆ ಒಳಗೆ ಕೋಲ್ಡಾಗಿರ್ತೈತಿ, ಚಪ್ರದ ಅಡುಗೆ ಇರ್ಬೋದು, ಬಿಸಿಲು ತಾಕೋದಲ್ಲ, ನ್ಯಾಚುರಲ್ ಆಗಿ ಇರ್ಬೋದು, ಆರಾಮ್ ಜೀವನ ಮಾಡ್ತಾ ಇದ್ದಾವೆ. ಈ ಅರ್ಧ ಎಕರೆ ಸಾಕು, ಎಂತ ಒಂದು 4 ಲಕ್ಷ ರೂಪಾಯಿ ಎಂಥದ್ರಾಗ ಬರ್ತೈತಿ ಹೇಳ್ರಿ ನೋಡೋಣ. ನೋಡ್ರಿ, ತೊಂಡೆದಾಗ ಈಗ ನಮಗೆ ತೊಂಡೆಕಾಯಿ ಬರ್ತಿರ್ತೈತಿ, ಆ ಕಡೆ ಈ ಕಡೆ ಟೊಮೊಟೊ ಹಾಕಿದ್ರೆ ಟೊಮೊಟೊ ಬರ್ತಿರ್ತೈತಿ. ನಾವು ಅದ್ರೊಳಗೆ ನಾಟಿ ಕೋಳಿ ಬಿಡ್ಕೊಂಡು ಸುತ್ತಲೂ ಬಲೆ ಬಿಡ್ಕೊಂಡ್ಬಿಟ್ರೆ, ನಾಟಿ ಕೋಳಿ ಬಿಡ್ಕೊಂಬಿಟ್ರೆ ಆ ಬಂದು ಮೇಲಿಂದ ಗಿಡಗನೂ ಹೊಡಿಯೋದಲ್ಲ ನಾಟಿ ಕೋಳಿಗೆ, ಒಳಗೆ ತಣ್ಣಗೆ ಅವು ಮೇದ್ಕೊಳ್ತಾ ಇರ್ತವೆ. ಆ ನಾಟಿ ಕೋಳಿಗೂ ಆದಾಯ ಬರ್ತಿರ್ತೈತಿ. ಅಲ್ಲಿಂದ ಏನು ಮಾಡ್ತಾವೆ ಅಂತಂದ್ರೆ ಇಲ್ಲೆಲ್ಲ ಹುಲ್ಲಿರೋದಕ್ಕೆ, ಆ ಬುಡದಾಗಿರೋದಕ್ಕೆ ಅದು ಕೆದರಿ ಕೆದರಿ ಕಳಿನಿ ಎಬ್ಸ ಕೊಡೋಕ್ಕಲ್ಲ. ಅಷ್ಟ್ರ ಮೇಲೆ ಇದ್ದು ಹುಳುಗಳ್ನು ಆರ್ಸರ್ಸ್ಕೊಂಡು ತಿಂತತಿ, ಮ್ಯಾಲೆ ಚಪ್ರದ ಮೇಲೆ ಹಾರಿ ಕೂತ್ಕೊಂಡು ಅದೂ ತಿಂತತಿ. ನಾಟಿ ಕೋಳಿನೂ ಮಾಡ್ಕೋಬೋದು ಇದ್ರೊಳಗೆ, ನಮ್ಮ ರೈತರು ಈ ಥರ ಮಾಡ್ಕೊಳ್ಬೋದು. ಏನಿಲ್ಲ, ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಕೊಡ್ಕೋಬೇಕು. ಅಲ್ಲಿಂದ ಮೇನ್ ಏನಂದ್ರೆ ಜೀವಾಮೃತ ಕೊಡಬೇಕು. ಜೀವಾಮೃತ ಹೆಂಗಂದ್ರೆ ಒಂದು ಏನಿಲ್ಲ ಅಂದರೂ 15 ದಿವ್ಸಕ್ಕೆ 1 ಲೀಟ್ರ್ ಕೊಡ್ತಾನೆ ಇರಬೇಕು. ಅವಾಗ ಕಾಯಿ ಶೈನಿಂಗಾಗಿ ಬರ್ತೈತಿ. ಆಮೇಲೆ ಚಿಗುರು ಒಳ್ಳೆ ಕುಡಿ ಉದ್ದುದ್ದ ಹೋಗ್ತಿರ್ತೈತಿ. ಆ ಜೀವಾಮೃತ ಆ ಥರ ತಯಾರು ಮಾಡಿರ್ತೀವಿ. ಅದನ್ನು ಒಂದೊಂದೇ ಲೀಟ್ರ್ ಸುತ್ತಲೂ ನಾವು ಬುಡಕ್ಕೆ ಹೊಯ್ಬಾರ್ದು. ಯಾವಾಗಲೂ 1 ಅಡಿ ಬಿಟ್ಟು, 1.5 ಅಡಿ ಬಿಟ್ಟು, ಬೇರು ಮುಂದೆ ಹೋಗಿರ್ತಾವೆ, 1.5 ಅಡಿ ಬಿಟ್ಟು ಹೊಯ್ಬೇಕು. ಹೊಯ್ದರೆ ಅದು ಆಮೇಲೆ ನಾವು ನೀರು ಬಿಟ್ಟು ಬಿಡ್ಬೇಕು. ನೀರು ಬಿಟ್ಬಿಟ್ರೆ ಏನೆಲ್ಲ ಒಣಗಿದ ಭೂಮಿಗೆ ಹಾಕಬಾರ್ದು. ನೀರು ಬಿಟ್ಬಿಟ್ರೆ ಅದು ಭೂಮಿ ಒಳಗೆ ಹಂಗೆ ಇಳ್ಕೊಂಡು ಬರ್ತೈತಿ. ಆವಾಗ ನಮಗೆ ಚಿಗುರು ಕಾಯಿ ಇಳುವರಿ ಜಾಸ್ತಿ ಬರ್ತಿರ್ತೈತಿ. ಈಗ ನೋಡಿರಿ, ನಮ್ಮ ರೈತರು 1 ಎಕರೆಗಟ್ಟಲೆ ಶುಂಠಿ ಹಾಕಿಬಿಡ್ತಾರೆ, ಕೊಳೆ ಬಿದ್ದು ಓಡೋಗ್ಬಿಡ್ತೈತಿ. ಅರ್ಶಿನ ಹಾಕ್ತಾರೆ, ಲಾಸ್ ಆಕತಿ. ಭತ್ತ ಹಾಕ್ತಾರೆ, 2000 ರೂಪಾಯಿ ಕ್ವಿಂಟಲಿಗೆ ಬಂದ್ಬಿಡ್ತೈತಿ ಒಂದೊಂದು ಸರಿ. ಇದು ಹಾಗಿಲ್ಲ, ಇದು ಏನಿಲ್ಲ ಅಂದರೂ ಕಾಯಿ ನಮಗೆ ಇಳುವರಿ ಬರ್ತಿರ್ತೈತಿ. ಇಂಥದ್ದೊಂದು ನಮ್ಮ ರೈತರು ಯಾಕೆ ಮಾಡ್ಕೋಬಾರ್ದು? ಈಗ ಗೊಬ್ಬರದ ಅಂಗಡಿ ಹೋಗಿ ಸಾಲ ತಗೊಳೋದು, ಗೊಬ್ಬರದ ಅಂಗಡಿಯಾಗ ಉದ್ರಿ ತಗೊಬರೋದು, ಅಲ್ಲಿ ಉದ್ರಿ ತಗೊಬರೋದು, ಈ ಸಾಲ ಮಾಡೋದು, ಈ ಥರ ಮಾಡೋದಕ್ಕಿಂತ ಇದು ದಿವಸ ಡೈಲಿ ದುಡ್ಡು ಬರ್ತೈತಲ್ಲ, ಈ ಡೈಲಿ ದುಡ್ಡು ಬರೋಂಥ ತಗೊಂಡು ಹೋಗಿ ಇದನ್ನು ಅಡಿಕೆಗೆ ಹಾಕ್ಬೋದು, ಅಥವಾ ಓದ್ಸೋಕೆ ಹಾಕ್ಬೋದು, ಮನೆ ಖರ್ಚಿಗೆ ಹಾಕ್ಬೋದು, ಮಕ್ಕಳು ಓದ್ಸೋಕೆ ಹಾಕ್ಬೋದು, ಭತ್ತಕ್ಕೆ ಹಾಕ್ಬೋದು. ಅಷ್ಟು ಬಂಡವಾಳ ಅದು ಹಂಗೆ ಉಳಿತೈತಿ. ಈ ಒಂದು ಕಾಲು ಎಕರೆ ಮಾಡ್ಕೊಂಡ್ರೆ ಸಾಕು ನಮ್ಮ ರೈತರು. ಈ ಥರ ಮಾಡ್ಕೊಂಡ್ರೆ ರೈತರು ಬದುಕ್ಬೋದು. ಇಂಥವನ್ನು ಸುಮಾರು ಜನ ನಾವು ನೋಡ್ರಿ, 15 ಲಕ್ಷ ರೂಪಾಯಿ ಸಾಲನ ಬರೀ ಒಂದು ಅರ್ಧ ಎಕರೆ ಜಮೀನು ಇಟ್ಕೊಂಡು ಇದಕ್ಕೆ ಮೇಂಟೈನ್ ಇದನ್ನು ಮಾಡ್ಕೊಂಡು ಮಾಡ್ಕೊಂಡು ಅಷ್ಟು ಸಾಲ ತೀರ್ಸ್ಕೊಂಡು ಇವತ್ತು ಆರಾಮದನಿ. ಇವತ್ತು ಆರಾಮದನಿ ಅನ್ನೋದೇನೊಂದು 6 ಎಕರೆ ಅಡಿಕೆ ತೋಟ ಹಾಕಿದ್ದಾನೆ, ಮಗಳು ಇಂಜಿನಿಯರ್ ಓದಿಸ್ತಾ ಇದ್ದಾನೆ, ಮಗ ಆಗಲೇ ಈಗ ಸೆಕೆಂಡ್ ಇಯರ್ ಓದಬೇಕು ಅಂತ, ಡಾಕ್ಟ್ರ್ ಓದಬೇಕು ಅಂತೇಳಿ ಅವನು ಮಾಡ್ತಾಯಿದ್ದಾನೆ. ಆಮೇಲೆ 18 ಅವಾರ್ಡ್ ತಗೊಂಡಾನೆ, ದೇಶದಾಗೆಲ್ಲ ಹೆಸರು ಮಾಡಿದ್ದಾನೆ, ಯೂಟ್ಯೂಬ್ ಚಾನಲ್ನೇ ಬರ್ತಾಯಿದ್ದಾನೆ. ಆಮೇಲೆ ಎಲ್ಲದೂ ಇದರೊಳಗೆ ಆಗಿದ್ದು. ಹಾಗಾಗಿ ಯಾಕೆ ರೈತರು ತೊಂಡೆ ಈ ಥರ ಮಾಡಬಾರ್ದು? ಮಾಡಿ ನಾವು ಏನಾದರೂ ಮಾಡಬೇಕು, ಹೆಂಗೆ ಏನಾದ್ರು ಮಾಡಬೇಕು ಅಂತ ಹೇಳಿ ಹೋಗ್ಬೇಕು. ಏನಾದ್ರು ದುಡಿತಾ ಹೋಗ್ರಿ. ನೀವು ದುಡಿತಾ ಇದ್ದರೆ ಹೆಸರು ಬರ್ತೈತಿ, ಆದಾಯನೂ ಬರ್ತೈತಿ. ಆದರೆ ದುಡ್ಡು ಮಾಡ್ತಾ ಹೋದವ್ನು ದುಡ್ಡು ಮಾಡ್ತಾನೆ ಹೋಗ್ಬೋದು, ಹೆಸರು ಮಾಡೋಕೆ ಹೋದವ್ನು ಯಾವ್ದಾರ ರೂಪದಾಗ ಹೆಸರು ಮಾಡ್ಬೋದು. ಆದರೆ ನೀವು ದುಡಿಮೆ ಮಾಡಿರಿ, ದುಡಿಮೆ ಮಾಡಿದರೆ ಹೆಸರು ದುಡ್ಡು ಎಲ್ಲದೂ ಒಟ್ಟಿಗೆ ಬರ್ತೈತಿ. ಹಿಂಗೆ ಹೊಳೆ ಹರಿದಂಗೆ ಹರಿದು ಬರ್ತಾ ಇರ್ತೈತಿ. ಈಗ ನೋಡ್ರಿ, ಕೃಷಿ ಹೊಂಡ ಮಾಡ್ಕೊಂಡಿದ್ದೆ ನಾನು. ಕೃಷಿ ಹೊಂಡ ಮಾಡ್ಕೊಂಡು ಮೀನು ಸಾಕಾಣಿಕೆ ಮಾಡ್ಕೊಬಿಟ್ಟೆ. ಮೀನು ಸಾಕಾಣಿಕೆ ಮಾಡ್ಕೊಂಡಾಗ ನಮಗೆ ಅದ್ರಾಗ ಆದಾಯ ಏನಿಲ್ಲ ಅಂದರೂ ಒಂದು ಗುಂಟೆದಾಗ ಒಂದು 20, ಒಂದು 5,000 10,000 ಸಿಗಕ್ಕೆ ಕುಂದಿರ್ತು. ನಮಗೆ ಲಾಸ್ ಆಗಕ್ಕೆ ಕುಂದಿರ್ತು. ಆ ಕೃಷಿ ಹೊಂಡನೂ ಮುಚ್ಕೊಂಡೆ. ಕೃಷಿ ಹೊಂಡ ಮುಚ್ಕೊಂಡು ಈಗ ಎಲ್ಲಿ ಜಾಗನೂ ಬಿಡೋಂಗಿಲ್ಲ. ಸ್ವಲ್ಪ ಸ್ವಲ್ಪ ಜಾಗ ಇದ್ದರೂ ನಾವು ತೊಂಡೆ ಹಾಕಿಬಿಟ್ವಿ, ಎಲ್ಲ ತೊಂಡೆ ಹಾಕಿದ್ವಿ. ನಮಗೆ ಭಾಳ ಆದಾಯ ಬರೋಕೆ ಕುಂದಿರ್ತು. ಯಾಕಂತಂದರೆ ಇವತ್ತು ನಾವು ಆದಾಯ ಮೂಲ ಹುಡ್ಕಕ್ಕೆ ಕುಂತೀವಿ. ಆದಾಯ ಮೂಲ ಹುಡುಕಿದಾಗ ಈಗ ತೊಂಡೆದಾಗ ಬಂದಷ್ಟು ಆದಾಯ ಇವತ್ತು ಅಡಿಕೆಗೆ ಬರ್ತಾ ಇಲ್ಲ, ಭತ್ತದಾಗ ಬರ್ತಾ ಇಲ್ಲ, ಬೇರೆ ಯಾವ ಬೆಳೆಗೂ ಬರ್ತದಲ್ಲ. ಅತೀ ಹೈಯೆಸ್ಟು ತೊಂಡೆದಾಗ ಬರ್ತೈತಿ. ಕೆಲಸ ಕಡಿಮೆ, ಈಜಿ ಮೆಥಡ್ಡು, ಏನಿಲ್ಲ, ಗುಣಿಗೆ ಆಟೋಮೆಟಿಕ್ಲಿ ನೀರು ಹೋಗತಿ, ಅದಕ್ಕೆ ನಾವೇನು ನೀರು ಬಿಡ್ಬೇಕಾಗಿಲ್ಲ. ಅಷ್ಟ್ರ ಮೇಲೆ ಲಕ್ಷಗಟ್ಟಲೆ ತಂದು ಮೂಟೆ ತಂದು ಗೊಬ್ಬರ ಹಾಕ್ಬೇಕು ಅನ್ನೋದೇನಿಲ್ಲ, ಜೀವಾಮೃತ ಮಾಡಿ ಹಾಕಿದ್ರೆ ಸಾಕು, ಸಿಕ್ಕಾಪಟ್ಟೆ ಆದಾಯ ಬರ್ತೈತಿ. ಇದ್ರಾಗ ನೋಡ್ರಿ ಏನು ಉಳಿಯೋದಿಲ್ಲ, ಬಳ್ಳೆಗೂ ಆದಾಯ ಬರ್ತೈತಿ, ಕಾಯಾಗೂ ಆದಾಯ ಬರ್ತೈತಿ. ಅಷ್ಟ್ರ ಮೇಲೆ ನಮ್ಮ ಆರೋಗ್ಯನೂ ಚಲೋ ಇಟ್ಕೋಬೋದು. ಯಾಕಂದ್ರೆ ಬಿಸಿಲಿಗೂ ಬಡಂಗಿಲ್ಲ, ಒಳಗೆ ಕಾಯಿ ಕೊಯ್ಕಿತ ಹೋಗ್ಬೋದು, ಆರಾಮದಮಿ. ಇವತ್ತೇನಿಲ್ಲ ಅಂದರೂ ಈಗ ಪ್ಯಾಟೆಗೆ ತೊಗೊಂಡು ಹೋದ್ವಿ ಅಂದ್ರೆ ಒಂದು ಕ್ವಿಂಟಲಿಗೆ 6,000 7,000 ರೂಪಾಯಿ ಆದಾಯ ಬರ್ತೈತಿ. 3,000ದಿಂದಲೂ ಸ್ಟಾರ್ಟ್ ಆಗ್ತೈತಿ. ಸೀಸನ್ ಇದ್ದಂಗೆ ಅದು ದುಡ್ಡು ಲಾಟ್ರಿ ಇದ್ದಂಗೆ. ಅದು 10 ತಿಂಗಳು ಬೆಳೆ ಆಗೋದ್ರಿಂದ ನಮಗೆ ಮಾರ್ಕೆಟ್ ಏರುಪೇರು ಇರ್ತೈತಿ. ಸರಾಸರಿ 50 ರೂಪಾಯಿ ಕೆಜಿ ಸಿಗ್ತೈತಿ. ಈಗ ನೋಡ್ರಿ, ನಮ್ಮ ಜನ ರೈತರು ಬರೀ ಯಾರು ಏನಾರು ಮಾಡಿದ್ರೆ ಸಾಕು, ಅಡಿಕೆ ಮಾರ್ಕೆಟ್ ಬಂತ ಅಡಿಕೆನೂ ಹಾಕ್ಯತಾ ಹೋಗೋದು, ಶುಂಠಿ ಬಂತ ಶುಂಠಿನ ಹಾಕ್ಕೊಂತ ಹೋಗೋದು, ಈ ಥರ ಲಾಸ್ ಹಾಕ್ಕೊಳ್ತಾ ಹೋಗ್ತಾರೆ. ಅಡಿಕೆದ ಮುಂದೆ ಏನೇನೈತೆ ಏನೋ ಗೊತ್ತಲ್ಲ, ಅದು ಅಡಿಕೆ ಮುಂದೆ ಹೀಗೆ ಹಾಕ್ಕೊಳ್ತಾ ಹೋದರೆ ಮೆಣಸಿನ ಗಿಡ ಆಗಿ ಹಚ್ಚಿದಂಗೆ ಹಚ್ಚಿದ್ರೆ ಮುಂದೆ ಏನೇನು ಹಾಕತ್ತೇನೋ ನಮಗೆ ಅದು ಗೊತ್ತಲ್ಲ. ಅದಕ್ಕಾಗಿ ಒಂದು ಕಾಲು ಎಕರೆ ರೈತರು ಇಂಥವು ಹಾಕ್ಕೊಂಡು ಇದನ್ನು ಈ ಥರ ದುಡ್ಡು ಮಾಡ್ಕೊಳ್ತಾ ಹೋಗ್ಬೋದು. ಆರೋಗ್ಯದಲ್ಲಿ ನೋಡ್ರಿ, ಈಗ ತೊಂಡೆಗೆ ತುಂಬ ಬೇಡಿಕೆ ಬಂದೈತಿ. ಮದುವೆ ಸೀಸನ್ನಲ್ಲಿ ಎಲ್ಲೇ ಹೋಗಿರಿ ಛತ್ರದಾಗ ಗೋಡಂಬಿ ಹಾಕಿ ಪಲ್ಯ ಮಾಡ್ತಾರೆ. ಅಲ್ಲಿಂದ ಹಾರ್ಟ್ ಪೇಷಂಟ್ಗಳಿಗೆ, ಶುಗರ್ ಇದ್ದರಿಗೆ, ಡಯಾಬಿಟಿಸ್ ಇದ್ದರಿಗೆ ರಕ್ತ ಭಾರಿ ದೊಡ್ಡ ಅನುಕೂಲ. ಅದಕ್ಕೂ ರಕ್ತ ಶುದ್ಧೀಕರಣ ಅಂತೂ ಚೆನ್ನಾಗಿ ಮಾಡ್ತೈತಿ. ನೀವು ನೋಡ್ರಿ, ತೊಂಡೆ ತಿಂದು ಊಟ ಮಾಡ್ಕೊಂಡು ನೀವು ಸಂಜೆ ಮುಂದೆ ಮಲಗ್ರಿ, ಸಂಪು ನಿದ್ದೆ ಬರ್ತಾವು. ಅಷ್ಟ್ರ ಮೇಲೆ ತಲೆನೋವು ಇರೋದಿಲ್ಲ, ನಮಗೆ ಬೇರೆ ಬೇರೆ ಯಾವುದೇ ಸಮಸ್ಯೆ ಇರೋದಿಲ್ಲ. ಹಾಗಾಗಿ ಇವತ್ತು ಆರೋಗ್ಯಕ್ಕೂ ಒಳ್ಳೆಯದು, ದುಡ್ಡು ನಮಗೆ ರೈತರಿಗೆ ದುಡ್ಡು ಮಾಡೋಕ್ಕೂ ಒಳ್ಳೆಯದು, ಎಲ್ಲದರಿಂದ ತೊಂಡೆ ಅನ್ನೋದು ಭಾಳ ಅನುಕೂಲ. ಈಗ ಬೇಡಿಕೆನೂ ಸಿಕ್ಕಾಪಟ್ಟೆ ಆಗೈತಿ ನೋಡ್ರಿ. ನಾನು 20 ರೂಪಾಯಿ 30 ರೂಪಾಯಿ 2 ವರ್ಷ ಹಿಂದೆ ಮಾರ್ತಾ ಇದ್ದೆ. ಈಗ ಬುದ್ಧಿಜೀವಿಗಳು ಎಲ್ಲರೂ ಆಫೀಸರ್ಸ್ ಆಗಲಿ ಅಥವಾ ಒಳ್ಳೊಳ್ಳೆ ಜಾಬ್ನಾಗ ಇದ್ದರೆ ಎಲ್ಲರೂ ತೊಗೊಳ್ರಿ, ಈಗ ತೊಂಡೆ ತೊಂಡೆ ಅಂತ ಹೋಗ್ತಾ ಇದಾರೆ, ತಿಂತಾ ಇದಾರೆ. ಅಲ್ಲಿಂದ ಈಗ 50 ರೂಪಾಯಿ 30 ರೂಪಾಯಿ ಕೆಜಿ ಇದ್ದು ಹೋಗಿ 50 ರೂಪಾಯಿ ಆಗೈತಿ ಈಗ. ಹಾಗಾಗಿ ರೊಕ್ಕನೂ ಮಾಡ್ಬೋದು, ಆರೋಗ್ಯನೂ ಇಟ್ಕೊಳ್ಬೋದು, ಚಲೋ ಹೊತ್ನ ಇಟ್ಕೊಳ್ಬೋದು. ತೊಂಡೆ ಹಾಕರು ಒಂದು ಬಿದಿರು ಗುಟ್ಟನ ಹಾಕ್ರಿ. ಈಗ ಏನು ಮಾಡ್ತಾರೆ ಅಂದರೆ, ನಾವು ಚೆನ್ನಾಗಿ ಮಾಡ್ಬೇಕು, ನನ್ನ ಮನೆ ಚಪ್ರ ಚೆನ್ನಾಗಿರ್ಬೇಕು, ಹಂಗೆ ಹಿಂಗೆ ಅಂತ ಹೇಳಿ ಕಲ್ಲಿನ ಕಂಬ ಮಾಡಿ ಒಂದು 2 ಲಕ್ಷ ರೂಪಾಯಿ ಹಾಕಿಬಿಡ್ತಾರೆ. ನಾನು ಎತ್ಲ ಹೋದ್ರು ತಂತಿ ಗಿಂತಿ ಸೇರಿಸಿದ್ರು ಒಂದು 30,000 ಆಗಂಗಿಲ್ಲ. ಈ ಇಂಥ ಬಿದಿರು ಗೂಟನ ಹಾಕ್ಬೇಕು. ಆ ಥರ ಒಂದು ಹಸಿ ಕೋಲು ನೆಟ್ರೆ ಅದು ಚಿಗುರು ಬಿಡ್ತೈತಿ. ಹಾಗಾಗಿ ನಾನು ಬಿದಿರು ಗೂಟನೇ ಯೂಸ್ ಮಾಡ್ತಿರ್ತೇನೆ. ಬಿದಿರು ಗೂಟನ ಹಾಕ್ರಿ, ಸೈಡಿಗೆಲ್ಲ ಬಿದಿರು ಗೂಟ ಹಾಕ್ಕೊಂಡು ತಂತಿ ಜಾಕ್ ಕಟ್ಕೊಂಡ್ಬಿಟ್ರೆ ಸಾಕು. ಮತ್ತು ಬಾಂಡ್ವಾಲ್ ಮಾತ್ರ ಇದಕ್ಕೆ ಭಾಳ ಹಾಕಕ್ಕೆ ಹೋಗ್ಬ್ಯಾಡ್ರಿ. ಇಳುವರಿ ಜಾಸ್ತಿ ತೆಗೀರಿ, ಆದಾಯ ಜಾಸ್ತಿ ಮಾಡಿರಿ. ಅದನ್ನು ಬಿಟ್ಕೊಂಡ್ರೆ ಕಲ್ಲಿನ ಕಂಬ ಇವನ್ನೆಲ್ಲ ಮಾಡೋಕೆ ಹೋಗ್ಬ್ಯಾಡ್ರಿ, ಬಿದಿರು ಗೂಟನ ಹಾಕ್ರಿ. ಇದು ಜೂನ್ ತಿಂಗಳಿಗೆ ಹಾಕಿಬಿಡ್ಬೇಕು. ಜೂನ್ 15ರೊಳಗೆ ನಾವು ನಾಟಿ ಮಾಡ್ಕೊಬಿಡ್ಬೇಕು. ಆಗಸ್ಟ್ ತಿಂಗ್ಳಿಗೆ ಸ್ಟಾರ್ಟ್ ಆಗಿಬಿಡ್ತೈತಿ. ಆಗಸ್ಟ್ ತಿಂಗ್ಳಿಗೆ ಸ್ಟಾರ್ಟ್ ಆದರೆ ಕಾಯಿ ನೀವು ಡಿಸೆಂಬರ್ 15 20ರವರೆಗೂ ಕಾಯಿ ಇಲ್ಲಿ ಬರೋಕ್ಕಾಗೋದಲ್ಲ, ಜಗ್ಗಿ ಹಿಡಿತೈತಿ ಈ ಕಾಯಿ ಎಲ್ಲ.
ಡಿಸೆಂಬರ್ 15ರಿಂದ ಜನವರಿ ಎಂಡ್ವರೆಗೂ ಚಳಿ ಬೀಳೋದ್ರಿಂದ ಆ 1.5 ತಿಂಗಳ ಕಾಯಿ ಮಾತ್ರ ಕಾಯಿ ಬರೋಲ್ಲ. ಯಾಕಂತಂದ್ರೆ ಅದು ಚಳಿಗೆ ಹೂ ಬಿಡುತ್ತಲ್ಲ, ಅಷ್ಟ್ರ ಮೇಲೆ ಮತ್ತೆ ಸ್ಟಾರ್ಟ್ ಆದರೆ ಆ 1.5 ತಿಂಗಳು ಏನಿಲ್ಲ ಅದನ್ನು ಡಬ್ಬಲ್ ಇದನ್ನು ಕೊಡ್ತೈತೆ. ಯಾಕಂದ್ರೆ ಸೆಕೆಗೆ ಒಂದು ಬಳ್ಳಿಗೆ ಹಂಗೆ 1, 2, 3, 4 ಕಾಯಿ ಹಂಗೆ ಜೋಜ್ ದ್ರಾಕ್ಷಿ ಬಿದ್ದಂಗೆ ಬೀಳ್ತೈತಿ. ಆ ಟೈಮಿಗೆ ಇಳುವರಿ ಜಾಸ್ತಿ ಬರ್ತೈತಿ. ಇದು ಜನವರಿ ತಿಂಗಳು, ಅದಕ್ಕಾಗಿ ಈಗ ಕಾಯಿ ಇಲ್ಲ. ಜನವರಿ ನಿನ್ನ 15 ದಿವಸ ಹೋಗ್ಬಿಟ್ರೆ, 15-20 ದಿವಸ ಹೋಗ್ಬಿಟ್ರೆ ಆಮೇಲೆ ಕಾಯಿ ಬರ್ತೈತಿ. ನಾವು ತೊಂಡೆಕಾಯಿ ಸಿಕ್ಕಾಪಟ್ಟೆ ಶೈನಿಂಗ್ ಅದಾವು. ಹೆಂಗಂತಂದ್ರೆ ನಾವು ಕೆಮಿಕಲ್ ಹಾಕೋದಿಲ್ಲ, ಹಾಗಾಗಿರೋದ್ರಿಂದ ಇದನ್ನು 8 ದಿವಸ ಇಟ್ಕೋಬೋದು. ಬೇರೆ ತರಕಾರಿ 3-4 ದಿವ್ಸಕ್ಕೆ ಹೋಗ್ಬಿಡ್ತೈತಿ, ಇದು 8 ದಿವಸ. ಅದೇ ನೀವು ರಾಸಾಯನಿಕ ಗೊಬ್ಬರ ಹಾಕಿದರೆ 4ರಿಂದ 5 ದಿವಸ ಇಡ್ಬೋದು ಅಷ್ಟೇ. ಇದು ನಾವು ರಾಸಾಯನಿಕ ಹಾಕೋದಿಲ್ಲ, ಆರ್ಗ್ಯಾನಿಕ್ಕಾಗಿ ಕೆಮಿಕಲ್ ಮುಕ್ತವಾಗಿ ಬೆಳೀತದವೆಲ್ಲ 8 ದಿವಸ ಬೆಳಿಬೋದು. ನೋಡ್ರಿ, ಪೈಪ್ಲೈನು ಅಲ್ಲಿಂದ ಇಲ್ಲಿಗೆ ಮಾಡಿದ್ದೀವಿ. ಇಲ್ಲಿ ಒಂದು ಗೇಟ್ ವಾಲ್ ಇಟ್ಟಿದ್ದೀವಿ. ಈ ಕಡೆಗೆ ಒಂದು ಗೇಟ್ ವಾಲು, ಈ ಕಡೆಗೆ ಒಂದು ಗೇಟ್ ವಾಲು, 3 ಲೈನ್ ಮಾಡಿದೀವಿ ಇಂಥವು. ನಾವು ಹಿಂಗೆ ಒಂದು ಪೈಪ್ಲೈನ್ ಮಾಡಿ ಈ ಕರಿ ಪೈಪು ಸಿಕ್ಕೋಕೆ ಹಿಂಗೆ ಹೋಲ್ ಹೊಡೆದು ಈ ಪಿನ್ ಹೊಡೆದು ಒಂದು ಅರ್ಧ ಇಂಚಿನ ಪೈಪ್ ಹಾಕಿ ಇಂಥ ಈ ಥರ ಪೈಪು, ಇದು ತುಳಿದ್ರೂ ಏನೂ ಆಗೋದಿಲ್ಲ. ಹಾಗಾಗಿ ಈ ಪೈಪ್ ಹಾಕಿದ್ದೀನಿ. ತೊಂಡೆಕಾಯಿ ಕೊಯ್ಬೇಕಾದ್ರೆ ತುಳಿತಿರ್ತವೆ. ಈ 3 ಭಾಗ ಮಾಡಿದ್ದೇವೆ, 3 ಈ ಗುಣಿಗೆ ಆ ಗುಣಿಗೆ ಹೋಗತಿ, ಈ ಗುಣಿಗೆ ಹೋಗತಿ, ಈ ಗುಣಿಗೆ. ಒಂದೇ ಪೈಪ್ ಲೈನ್ನಾಗ 3 ಲೈನಿಗೆ ಬಿಡ್ತೇವೆ. ಮಧ್ಯ ಒಂದು, ಆ ಕಡೆ ಈ ಕಡೆ ಒಂದು ವಾಲ್ ತಿರುಗಿಬಿಟ್ರೆ 10 ನಿಮಿಷದಲ್ಲಿ 30 ಗುಣಿ ಹಾದ್ಬಿಡ್ತಾವೆ. ಇತ್ಲಾಗ 10 ನಿಮಿಷ, ಅತ್ಲಾಗ 10 ನಿಮಿಷ. ಈಗ 6 ಲೈನಿಗೂ 10 ನಿಮಿಷ 10 ನಿಮಿಷ ಆದರೆ 60 ನಿಮಿಷ, ಒಂದು ಗಂಟೆದಾಗ ಸಂಪೂರ್ಣ ಅದು ಹಾಯ್ತೈತಿ. ಅಷ್ಟು ಏಕಕಾಲಕ್ಕೆ ಗುಣಿ ತುಂಬಿಬಿಡ್ತಾವೆ. ಏಕಕಾಲಕ್ಕೆ ಒಂದು ಮಾಡಿದ್ದೇವೆ. ಇಲ್ಲಿ ಒಂದು ಸರಿ ವಾಲ್ ತಿರ್ಬಿಟ್ರೆ ಆ ಗುಣಿ ಹಾಯ್ನಲ್ಲಿ ಈ ಗುಣಿ ಹಾಯ್ನಲ್ಲಿ ಅಂತಲ್ಲ, ಎಲ್ಲ ಸಮ ತಟ್ಟು ಮಾಡಿರೋದ್ರಿಂದ ಏಕಕಾಲಕ್ಕೆ ಹಾಯ್ತವು. ಮತ್ತು ಈ ವಾಲ್ ಆನ್ ಮಾಡ್ಕೊಂಡು ಈ ವಾಲ್ ಆಫ್ ಮಾಡ್ಕೊಂಡು ಬಿಟ್ರೆ ಸಹಿ. ಇಲ್ಲೇನು ಕೆಲಸ ನಿಂತು ನೀರು ಹಾಸ್ಬೇಕು ಅನ್ನೋದು ಏನಿಲ್ಲ.